ಗೋಲ್ಡ್ ಶಾಪ್ಗಳಿಗೆ ಕನ್ನ ಹಾಕ್ತಾರೆ ಈ ಖದೀಮರ ಗ್ಯಾಂಗ್. ರಾತ್ರೋರಾತ್ರಿ ವೆಡ್ಡಿಂಗ್ ಮಿಷನ್ನಿಂದ ಗೋಲ್ಡ್ ಶಾಪ್ ಶಟರ್ ಮುರಿದು ಕಳ್ಳತನಕ್ಕೆ ಯತ್ನಿಸಿದ್ದಾರೆ ಖದೀಮರು. ಅಂಗಡಿ ಶಟರ್ ಮುರಿದು ಕಳ್ಳತನ ಮಾಡಲು ಮುಂದಾಗಿದ್ದ ಆರೋಪಿಗಳಿಬ್ಬರು. ಬನಶಂಕರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಸೆಪ್ಟೆಂಬರ್ ಐದರಂದು ಬನಶಂಕರಿಯ ಬಿಡಿಎ ಕಾಂಪ್ಲೆಕ್ಸ್ ಬಳಿ ನಡೆದಿದ್ದ ಘಟನೆ. ಖದೀಮರ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆ. ರಾಜಲಕ್ಷ್ಮಿ ಜ್ಯುವೆಲರ್ಸ್ ಶಾಪ್ನಲ್ಲಿ ನಡೆದಿರುವಂತಹ ಕೃತ್ಯ. ಬ್ಯಾಗ್ನಲ್ಲಿ ಚಿಕ್ಕ ವೆಡ್ಡಿಂಗ್ ಮಿಷನ್ ತಂದು ಕಳ್ಳತನ ಮಾಡಲು ಯತ್ನಿಸಿದ್ದ ಆರೋಪಿಗಳಿಬ್ಬರು. ಪಕ್ಕದ ಶಾಪ್ನಲ್ಲಿ ಎಚ್ಚರಿದ್ದ ಹುಡುಗರು ಬೆಳಕು ನೋಡಿ ಕಳ್ಳ ಕಳ್ಳ ಅಂತ ಕೂಗ್ತಾ ಇದ್ದಂತೆಯೇ ಆರೋಪಿಗಳು ಎಸ್ಕೇಪ್. ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ದೂರು ದಾಖಲಿಸಿಕೊಂಡು ಆರೋಪಿಗಳಿಗೆ ಶೋಧ ಕಾರ್ಯ ನಡೆಸಿದ್ದಾರೆ ಪೊಲೀಸರು.
ಹ್ಮ್. ಹ್ಮ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.